ಅದು ಲಾಸ್ಟ್ ಸೀನ್ ಅಲ್ಲಿ ನಮ್ಮ ಅಪ್ಪು ಬಾಸ್ ಬರ್ತಾರಲ್ಲ, ಅದ್ ಮತ್ತೆ ಹಂಗೆ ನಾವು ಇನ್ನೊಂದ್ಸತಿ ಬಂದ್ಬಿಟ್ಟ ಅಂದ್ರೆ ಸಾವಿರ ನಮ್ಮಂತ ಸಾವಿರ ಅಭಿಮಾನಿಗಳಿಗೆ.
ಇವತ್ತು ನಮ್ಮ ಯಜಮಾನ್ರು ಇಲ್ಲ ಅಂದ್ರೂ ನಮ್ಮ ಯಜಮಾನ್ರು ಇಲ್ಲ ಅಂದ್ರೂ ಈ ತರ ಸೆಲೆಬ್ರೇಷನು ಆಯ್ತಾ, ದೊಡ್ಡ ಮನೆ ಕುಟುಂಬ ಬಿಟ್ರೆ ಇನ್ಯಾರಿಗೂ ಬರಲ್ಲ ಸರ್.
ಇನ್ನು ಸ್ವಲ್ಪ ದಿನ ಸರ್, ಇನ್ನು ಇಪ್ಪತ್ತೊಂಬತ್ತಕ್ಕೆ ಜೂನಿಯರ್ ಅಪ್ಪು ಬರ್ತಾ ಇದ್ದಾರೆ ಯುವ. ಅವಾಗ ಕಾಯಿರಿ, ಅವಾಗ ಇರುತ್ತೆ ಎಲ್ಲಾರ್ಗು ಹಬ್ಬ. ಅದು ರಿಯಲ್ ಅವ್ವ. ಏನ್ ಹೇಳಿ?
ಸರ್, ಇವತ್ತು ಇತಿಹಾಸ ಅಂದ್ರೆ ಏನ್ ಗೊತ್ತಾ? ದೊಡ್ಡ ಮನೆದು ಇತಿಹಾಸ ಅಂದ್ರೆ ದೊಡ್ಡ ಮನೆ ಏನ್ ಗೊತ್ತಾ? ಇವತ್ತು ನಮ್ಮ ಯಜಮಾನ್ರು ಇಲ್ಲ ಅಂದ್ರೂ ನಮ್ಮ ಯಜಮಾನ್ರು ಇಲ್ಲ ಅಂದ್ರೂ ಈ ತರ ಸೆಲೆಬ್ರೇಷನು ಆಯ್ತಾ, ದೊಡ್ಡ ಮನೆ ಕುಟುಂಬ ಬಿಟ್ರೆ ಇನ್ಯಾರಿಗೂ ಬರಲ್ಲ ಸರ್.
ಭಾರಿ ಖುಷಿ ಆಯ್ತು ಅಂದ್ರೆ ಖುಷಿ ಆಯ್ತು. ಆದ್ರೆ ಎಲ್ಲಾರ್ಗು ಒಂದ್ ಮನವಿ ಸಲ್ಲಿಸ್ತೀನಿ, ಪ್ರತಿ ವರ್ಷ ಪ್ರತಿ ವರ್ಷ ಒಂದೊಂದ್ ಮೂವಿ ನಮ್ಗೋಸ್ಕರ ಬಿಡುಗಡೆ ಮಾಡಿಸ್ಕೊಟ್ಬಿಡಿ.
ಸೂಪರ್ ಆಗಿದೆ. ಅದು ನಾವು ಇದು ಹತ್ತು ವರ್ಷ ಆದ್ಮೇಲೆ ಮತ್ತೆ ರೀ ರಿಲೀಸ್ ಆಗ್ತಾ ಇರೋದು. ಅದು ಲಾಸ್ಟ್ ಸೀನ್ ಅಲ್ಲಿ ನಮ್ಮ ಅಪ್ಪು ಬಾಸ್ ಬರ್ತಾರಲ್ಲ, ಅದ್ ಮತ್ತೆ ಹಂಗೆ ನಾವು ಇನ್ನೊಂದ್ಸತಿ ಬಂದ್ಬಿಟ್ಟ ಅಂದ್ರೆ ಸಾವಿರ ನಮ್ಮಂತ ಸಾವಿರ ಅಭಿಮಾನಿಗಳಿಗೆ.
ಅಪ್ಪು ಅವ್ರದ್ದು ಹೃದಯನ ಮಾತ್ರ ತಗೊಳಕ್ಕೆ ದೇವ್ರಿಗೆ ಸಾಧ್ಯ. ಅಪ್ಪು ಅವ್ರ ಹೃದಯ ಮಾತ್ರ ತಗೊಳಕ್ಕೆ ಸಾಧ್ಯ ಆಗೈತೆ. ಆದ್ರೆ ಅಪ್ಪು ಹೃದಯ ಇಷ್ಟು ಜನ ಅಭಿಮಾನಿಗಳಲ್ಲೂ ಇದೆ. ಆ ದೇವ್ರ ಕೈಯಲ್ಲಿ ಇಷ್ಟು ಹೃದಯಗಳನ್ನ ತಗೊಳಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಆ ದೇವ್ರಿಗೆ ಚಾಲೆಂಜ್ ಅಪ್ಪು ಅಭಿಮಾನಿಯಿಂದ.
ಮೇಡಮ್, ಏನು ಅನ್ಸ್ತು?
ತುಂಬಾ ಚೆನ್ನಾಗಿದೆ ಸರ್. ಆಬ್ವಿಯಸ್ಲಿ ಗೊತ್ತಿರೋ ಅಲ್ಲ, ಬಟ್ ಅದು ನೋಡಕ್ ಖುಷಿ ಇನ್ನೂ ತುಂಬಾ ನಮಗೆ ಹೆಚ್ಚಾಗ್ತಿತ್ತು ಅಷ್ಟೇ.
ಈಗಲೇ ನೋಡ್ತಾ ಇರೋದು, ಮೊದಲು ನೋಡಿ?
ಇಲ್ಲ, ಫಸ್ಟ್ ತುಂಬಾ ಸರಿ ನೋಡಿದೀನಿ. ಅಪ್ಪು ಸರ್ ಅಪ್ಪು ಸರ್ನ ಥಿಯೇಟರ್ ನೋಡ್ಬೇಕಂತಾನೆ ಬಂದಿರೋದು.
ಅವತ್ತು ಬಂಗಾರದ ಮನುಷ್ಯ ರೀ ರಿಲೀಸ್ ಆಗಿ ಹಂಡ್ರೆಡ್ ಡೇಸ್ ಆಯ್ತು. ಅದು ಎರಡೂವರೆ ವರ್ಷಗಳ ಕಾಲ ಓಡಿತ್ತು. ಅದಾದ್ಮೇಲೆ ಶಿವಣ್ಣ ಅವ್ರದ್ದು ಓಮು ರೀ ರಿಲೀಸ್ ಆಗಿ, ಅದು ಒಂದೇ ಬಾರಿ ರಿಲೀಸ್ ಆಗಿರೋದಲ್ಲ, ಆರ್ನೂರ ಅರವತ್ತೈದು ಬಾರಿ ರಿಲೀಸ್ ಆಗಿರೋ ಏಕೈಕ ಪಿಕ್ಚರ್ ಇಡೀ ವಿಶ್ವದಲ್ಲಿ. ಆರ್ನೂರ ಅರವತ್ತೈದು ಬಾರಿ ಯಾವುದೇ ಪಿಕ್ಚರ್ ರೀ ರಿಲೀಸ್ ಆಗಿಲ್ಲ. ಅದಾದ್ಮೇಲೆ ಜಾಕಿ ಹದಿನಾಲ್ಕು ವರ್ಷ ಆದ್ಮೇಲೆ ರಿಲೀಸ್ ಆದ್ರೂ ಕೂಡ ಫ್ಯಾನ್ ಶೋ ನಾಲ್ಕೂವರೆಗೆ, ಇದುವರೆಗೂ ಇತಿಹಾಸದಲ್ಲಿ ಯಾವುದೇ ರೀ ರಿಲೀಸ್ ಆಗಿರೋ ಫಿಲಮ್ಗೆ ನಾಲ್ಕೂವರೆಗೆ ಫ್ಯಾನ್ ಶೋ ನಡೆದಿಲ್ಲ. ಇದೇ ಫಸ್ಟ್ ಟೈಮ್ ನಡೆದಿರೋದು. ಮುಂದೆ ಆದ್ರೆ ಅದು ಒಳ್ಳೇದು, ದೇವ್ರು ಒಳ್ಳೇದು ಮಾಡ್ತಾರೆ.
ಬಂದು ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್. ರೀ ರಿಲೀಸ್ ಅಲ್ಲಿ ಯಾರು ಈ ತರ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಲ್ಲ. ಆಡಿಯನ್ಸ್ ಹಂಗೆ ಇದಾರೆ, ಎಲ್ಲ ಅಪ್ಪು ಫ್ಯಾನ್ಸ್. ಸಖತ್ತಾಗಿದೆ ಈ ಎಕ್ಸ್ಪೀರಿಯನ್ಸ್, ಎಲ್ಲರೂ ಮಾಡ್ಲೇಬೇಕು. ಥಿಯೇಟರ್ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಷ್ಟೇ. ಅಪ್ಪು ಬಾಸ್ಗೆ.
ಸರ್, ಇದು ಹದ್ನಾಲ್ಕು ವರ್ಷ ಎಲ್ಲ ಸುಳ್ಳು ಸರ್. ಅಪ್ಪು ಅವ್ರದ್ದು ಹೊಸ ಸಿನಿಮಾ ರಿಲೀಸ್ ಆಗಿದೆ, ಬಂದ್ ನೋಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ. ಹದ್ನಾಲ್ಕು ವರ್ಷ ಅಳು ಬಿಡ್ತಾರೆ ಇದಾರ ಸರ್ ಅವರು. ಇನ್ನು ಇವತ್ತು ರಿಲೀಸ್ ಆಗಿದೆ ಸರ್ ಸಿನಿಮಾ, ಬಂದ್ ನೋಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ. ಅಪ್ಪು ಅವ್ರದ್ದು ಹೊಸ ಸಿನಿಮಾ ಇದೆ, ಎಲ್ಲಾರು ಬನ್ನಿ, ಎಂಜಾಯ್ ಮಾಡಿ. ಈ ತಿಂಗಳ ಹಬ್ಬ ಇನ್ನು ಸ್ವಲ್ಪ ದಿನ ಸರ್. ಇನ್ನು ಇಪ್ಪತ್ತೊಂಬತ್ತಕ್ಕೆ ಜೂನಿಯರ್ ಅಪ್ಪು ಬರ್ತಾ ಇದಾರೆ ಯುವ. ಅವಾಗ ಕಾಯಿರಿ, ಅವಾಗ ಇರುತ್ತೆ ಎಲ್ಲಾರ್ಗು ಹಬ್ಬ. ಅದು ರಿಯಲ್ ಹಬ್ಬ. ಏನ್ ಹೇಳಿ, ಅಪ್ಪು ಅವ್ರದ್ದು ಈ ಸಿನಿಮಾ ನೆಕ್ಸ್ಟ್ ಮೊನ್ನೆ ಹೋದ ವಾರ ಶಿವಣ್ಣ ಬಂದ್ರು, ಈ ವಾರ ಇವ್ರು ಬಂದ್ರು, ಇನ್ನೊಂದೆರಡು ವಾರ ಗ್ಯಾಪ್ ಕೊಡಿ, ಯುವ ಬರ್ತಾ ಇದಾರೆ. ಇನ್ನ ರಾಜವಂಶ ಎಲ್ಲೂ ಹೋಗಲ್ಲ, ಕಡಕ ಬೇರೆ ಲೆವೆಲ್ ಹೋಗುತ್ತೆ. ಇವತ್ತು ಅಪ್ಪುಗೆ ಸಾಂಗ್ ಬೇರೆ ರಿಲೀಸ್ ಆಗ್ತಿದೆ, ಕಾದ್ ನೋಡಿ. ಯುವದಲ್ಲಿ ಏನಾದ್ರು ಅಪ್ಪು ಅವ್ರ ತುಣುಕುಗಳು ಬಂದ್ ಹೋಗ್ಲಿ ಸರ್, ಬೇರೆ ಲೆವೆಲ್. ಬರೀ ಎಂಜಾಯ್ ಮಾಡಿ ಸರ್, ಅಷ್ಟೇ ಹೇಳೋದು. Thank you.
ಖುಷಿ ಆಗ್ತಾ ಇದೆ, ಫುಲ್ ಎಕ್ಸೈಟ್ ಆಗಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟೋ ವರ್ಷದಿಂದ ನೋಡ್ಬೇಕು ನೋಡ್ಬೇಕು ಮತ್ತೆ ನೋಡ್ಬೇಕು ಅಂತ ಅನ್ಕೊಂಡಿದೀವಿ. ಅಪ್ಪುನ ಮತ್ತೆ ಥಿಯೇಟರ್ ಅಲ್ಲಿ ನೋಡಕ್ಕೆ ಫುಲ್ ಎಕ್ಸೈಟ್ಮೆಂಟ್.
ಖುಷಿ. ನಾನ್ ರಾಜಾಜಿನಗರಲ್ಲಿರೋದು. ತುಂಬಾ ಖುಷಿ ಆಗ್ತಾ ಇದೆ. ಆ ನಾವು ತುಂಬಾ ವೇಟ್ ಮಾಡ್ತಾ ಇದ್ವಿ ರೀ ರಿಲೀಸ್ಗೆ. ಎವ್ರಿ ಇಯರ್ ಇದೇ ತರ ಪುನೀತ್ ರಾಜ್ಕುಮಾರ್ದು ಒಂದೊಂದು ಮೂವಿ ರೀ ರಿಲೀಸ್ ಮಾಡ್ಲೇಬೇಕು. ಅದ್ರಲ್ಲೂ ಪೃಥ್ವಿ, ಮಿಲನ ಈ ತರ ಮೂವೀಸ್ ರೀ ರೀ ರಿಲೀಸ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.